ಈ ನಿಮ್ಮ ಅರವತ್ತು ಸೆಕೆಂಡಲ್ಲಿ ಒಂದು ಚಿಕ್ಕ ಕಥೆನ ಹೇಳ್ತೀನಿ. ಇವಾಗಿನ ಜನರೇಷನ್ ಹೇಗಾಗ್ಬಿಟ್ಟಿದೆ ಅಂದ್ರೆ, ಒಂದೂರಲ್ಲಿ ಒಬ್ಬ ಐವತ್ತು ಕುರಿಗಳನ್ನ ಸಾಕಿರ್ತಾನೆ. ಆ ಕುರಿಗಳನ್ನ ದಿನಾಗ್ಲೂ ಕರ್ಕೊಂಡೋಗಿ ಮೇಯಕ್ಕೆ ಅಂತ ಕಾಡಿಗೆ ಬಿಡ್ತಾ ಇರ್ತಾನೆ. ಒಂದಿನ ಹಾಗೆ ಕರ್ಕೊಂಡೋಗಿ ಮೇಯಕ್ಕೆ ಅಂತ ಕಾಡಿಗೆ ಬಿಟ್ಟಿರ್ತಾನೆ. ಅವತ್ತು ತುಂಬಾ ಬಿಸಿಲಿರುತ್ತೆ. ಆದ್ರಿಂದ ಆ ಕುರಿಯ ಮಾಲೀಕ ಏನ್ ಮಾಡ್ತಾನೆ ಅಂದ್ರೆ ಒಂದು ಮರದ ಕೆಳಗೆ ವಿಶ್ರಾಂತಿ ಮಾಡ್ತಾ ಇರ್ತಾನೆ. ಆವಾಗ ಈ ಕುರಿಗಳೆಲ್ಲ ಏನ್ ಮಾಡ್ತವೆ ಅಂದ್ರೆ ಆರಾಮಾಗಿ ಮೇಯ್ತಾ ಇರ್ತವೆ. ಈ ಕುರಿಗಳ ಗುಂಪಿನಲ್ಲಿ ಒಂದು ಕುರಿ ತುಂಬಾ ಬುದ್ಧಿವಂತ ಆಗಿರುತ್ತೆ. ಆ ಕುರಿ ಮೇಯ್ತಾ ಮೇಯ್ತಾ ಅದಕ್ಕೆ ನೀರ್ ಕುಡಿಬೇಕು ಅಂತ ಅನ್ಸುತ್ತೆ. ಸ್ವಲ್ಪ ದೂರದಲ್ಲೇ ಒಂದು ಕೆರೆ ಇರುತ್ತೆ. ಆ ಕೆರೆಯಲ್ಲಿ ನೀರ್ ಕುಡಿಬೇಕು ಅಂತ ಈ ಬುದ್ಧಿವಂತ ಕುರಿ ಹೋಗ್ತಾ ಇರುತ್ತೆ. ಹೋಗೋ ಜಾಗದಲ್ಲಿ ಒಂದು ದೊಡ್ಡ ಹಳ್ಳ ಆಗ್ಬಿಟ್ಟಿರುತ್ತೆ. ಆ ಹಳ್ಳದ ಮೇಲ್ಗಡೆ ದೊಡ್ಡ ದೊಡ್ಡ ಮರದ ಎಲೆಗಳು ಬಿದ್ದು ಆ ಹಳ್ಳ ಕಾಣಿಸದೇ ಇಲ್ಲ, ಹಚ್ಕೊಂಡ್ ಬಿಟ್ಟಿರುತ್ತೆ. ಈ ಬುದ್ಧಿವಂತ ಕುರಿ ತನ್ನ ಪಾಡಿಗೆ ತಾನು ನಡ್ಕೊಂಡು ಹೋಗ್ತಾ ಇರುತ್ತೆ. ಆವಾಗ ಗೊತ್ತಿಲ್ಲದೆ ಆ ಕುರಿ ಆ ಹಳ್ಳಕ್ಕೆ ಕಾಲಿಟ್ಬಿಟ್ಟು ಆ ಹಳ್ಳದಲ್ಲಿ ಬಿದ್ದೋಗ್ಬಿಡುತ್ತೆ. ಈ ಎಲ್ಲಾ ಕುರಿಗಳು ಇರ್ತಾವಲ್ಲ, ಓ ಇದೇನೋ ಈ ಕುರಿ ಏನೋ ಮಾಡಕ್ಕೆ ಹೋಗ್ತಿದೆ ಅಂತ ಹೇಳ್ಬಿಟ್ಟು ಈ ಕುರಿಗಳನ್ನು ಹಿಂದೆ ಹಿಂದೆನೇ ಬರ್ತಾ ಇರುತ್ತೆ. ಈ ಕುರಿ ಹಳ್ಳಕ್ ಬೀಳುತ್ತಲ್ಲ, ಆದ್ರಿಂದ ಈ ಎಲ್ಲಾ ಕುರಿಗಳು ಹಳ್ಳಕ್ ಬೀಳಕ್ಕೆ ಒಂದೊಂದೇ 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 ಮುಂದೆ ಬರ್ತಾ ಇರುತ್ತೆ. ಆ ಬುದ್ಧಿವಂತ ಕುರಿ ಹಳ್ಳಕ್ ಬಿದ್ದಿತ್ತಲ್ಲ, ಆ ಕುರಿ ಜೋರಾಗಿ ಕಿರ್ಚ್ಕೊಂಡು ಹೇಳ್ತಾ ಇರುತ್ತೆ, ಮುಂದೆ ಬರ್ಬೇಡಿ ಮುಂದೆ ಬರ್ಬೇಡಿ ಹಳ್ಳಕ್ ಬಿದ್ದೋಗ್ತೀರಾ ಅಂತ. ಈ ಮೇಲ್ಗಡೆ ಇರುವಂತ ಕುರಿಗಳ ಮೈಂಡ್ ಸೆಟ್ ಯಾವ ತರ ಇರುತ್ತೆ ಅಂದ್ರೆ, ಈ ಕೆಳಗ್ ಬಿದ್ದಿರುವಂತ ಕುರಿ ತುಂಬಾ ಬುದ್ಧಿವಂತ ಕುರಿ. ಈ ಬುದ್ಧಿವಂತ ಕುರಿಗೆ ಏನೋ ಒಳಗಡೆ ಒಳ್ಳೆಯ ಮೇವು ಸಿಕ್ಕಿದೆ, ಅದಕ್ಕೆ ಒಳಗ್ ಹೋಗ್ಬಿಟ್ಟಿದೆ, ನಾವು ಎಲ್ಲ ಒಳಗ್ ಹೋಗೋಣ ಅಂತ ಹೇಳ್ಬಿಟ್ಟು ಒಂದೊಂದೇ ಕುರಿ ಒಂದೊಂದೇ ಕುರಿ ಜಂಪ್ ಮಾಡಿ ಜಂಪ್ ಮಾಡಿ ಜಂಪ್ ಮಾಡಿ ಎಲ್ಲ ಬಿದ್ದು ಬಿದ್ದು ತುಂಬಾ ಆಳ ಇರುತ್ತೆ, ಎಲ್ಲ ಕೈ ಕಾಲು ಮುರ್ಕೊಂಡು ಲಾಸ್ಟಿಗೆ ಮನೆಗೆ ಹೋಗ್ತವೆ.
ಕುರಿಗಳು ಸಾರ್ ಕುರಿಗಳು.
I am God. God is great.